ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ Santhosh stories ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಎಸ್ ಆರ್ ಎಚ್ ಅವರು ಆರ್ ಸಿ ಬಿ ವಿರುದ್ಧ ಗೆದ್ದ ನಂತರ ಎಸ್ ಆರ್ ಎಚ್ ನಾಯಕದ ಕಮಿನ್ಸ್ ಅವರು ಆರ್ ಸಿ ಬಿ ತಂಡದ ಬಗ್ಗೆ ಮತ್ತು ಅವರ ಆಟಗಾರರ ಬಗ್ಗೆನೂ ಕೂಡ ಮಾತಾಡಿದಾರೆ ಅಂತ ಹೇಳಬೇಕು. ಅವರ ಗೆಲುವಿಗಾಗಿರ್ಬೋದು ಅಥವಾ ನಮ್ಮ ಸೋಲಿಗಾಗಿರ್ಬೋದು ಕಾರಣ ತಿಳಿಸಿದ್ದಾರೆ ಅಂತ ಹೇಳಬೇಕು. ಏನಂತ ಮಾತಾಡಿದ್ದಾರೆ ಕಮಿನ್ಸ್ ಅವರೆಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ವಿಡಿಯೋಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು ಸಬ್ಸ್ಕ್ರೈಬ್ ಆದ್ರೆ. ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಗುರು, ನಮ್ಮ ಆರ್ ಸಿ ಬಿ ತಂಡ ಇದೇನಾರು ಚೇಸ್ ಮಾಡಿತ್ತು ಅಂತ ಅಂದಿದ್ರೆ ಗುರು ಹತ್ರ ಬಂದು ಸಿಕ್ಕಾಪಟ್ಟೆ ಹತ್ರ ಅಂತ ಹೇಳ್ಬೇಕು. ಇನ್ನೂರ ಎಂಬತ್ತೆಂಟು ರನ್ ಅಂದರೆ ಊಹಿಸ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ ಅಂತ ಹೇಳ್ಬೇಕು. ಚೇಸ್ ಮಾಡ್ತಾರೆ ಅಂತ ಅದು ಅಸಾಧ್ಯ ಅಂತ ಹೇಳ್ಬೇಕು. ಆದರೆ ನಮ್ಮ ಆರ್ ಸಿ ಬಿ ಬ್ಯಾಟ್ಸ್ಮನ್ಗಳು ಛಲ ಬಿಡಲಿಲ್ಲ ಅಂತ ಹೇಳ್ಬೇಕು. ಕೊನೆ ತನಕ ಕೂಡ ಛಲ ಬಿಡಲಿಲ್ಲ ಅಂತ ಹೇಳ್ಬೇಕು. ಡಿ ಕೆ ಅವರಾಗಿರ್ಬೋದು, ಕೊಹ್ಲಿ, ಡುಪ್ಲೆಸಿ ಅವರು ಒಳ್ಳೆ ಇನ್ನಿಂಗ್ಸ್ನ ಆಟ ಆಡಿದ್ರು ಅಂತ ಹೇಳ್ಬೇಕು ಗುರು. ಕಮಿನ್ಸ್ ಅವರು ಕೂಡ ಇದ್ರ ಬಗ್ಗೆ ಮಾತಾಡಿದಾರೆ ಅಂತ ಹೇಳ್ಬೇಕು ಗುರು. ಏನಂತ ಮಾತಾಡಪ್ಪ ಕಮಿನ್ಸ್ ಏನಾಯ್ತು ಅಂದರೆ, ನಾವು ಟಾಸ್ ಸೋತಾಗಲೇ ಹೇಳಿದೆ ಈ ಪಿಚ್ಚಲ್ಲಿ ಇನ್ನೂರ ನಲವತ್ತು ಹೊಡಿತು ಅಂತಂದ್ರೆ ಆರಾಮಾಗಿ ಡಿಫೆಂಡ್ ಮಾಡ್ಕೋಬೋದು ಅಂತ. ಅದೇ ರೀತಿ ನಮ್ಮ ತಂಡನೂ ಕೂಡ ಚೆನ್ನಾಗಿ ಸ್ಕೋರ್ ಮಾಡ್ತು ಅಂತ ಹೇಳ್ಬೇಕು. ನಾವು ಅಂದ್ಕೊಂಡಿದ್ದಂತ ನಲವತ್ತು ರನ್ ಜಾಸ್ತಿನೇ ಹೊಡಿತು ಅಂತ ಹೇಳ್ಬೇಕು. ಇನ್ನೂರ ಎಂಬತ್ತೆಂಟು ರನ್ ಹೊಡಿತು ಅಂತ ಹೇಳ್ಬೇಕು. ಆನಂತರ ಆರ್ ಸಿ ಬಿ ತಂಡನೂ ಕೂಡ ಬ್ಯಾಟಿಂಗ್ ಬಂದಾಗ ವಿರಾಟ್ ಕೊಹ್ಲಿ, ಡುಪ್ಲೆಸಿ ಅವರು ಚೆನ್ನಾಗಿ ಆಟ ಆಡ್ರು ಅಂತ ಹೇಳ್ಬೇಕು. ನಮ್ಗೆ ಒಂದು ಸ್ವಲ್ಪ ಭಯ ಆಯಿತು ಅಂತ ಹೇಳ್ಬೇಕು. ಇದ್ದವರು ಚೇಸ್ ಮಾಡ್ತಾರೆ ಆರಾಮಾಗಿ ಅಂತ ಅನಿಸ್ತು ಅಂತ ಹೇಳ್ಬೇಕು. ವಿರಾಟ್ ಕೊಹ್ಲಿ, ಡುಪ್ಲೆಸಿ ಆಡಬೇಕಾದ್ರೆ ವಿರಾಟ್ ಕೊಹ್ಲಿ ಔಟ್ ಬಿದ್ದಾಗ ಡಮಾಲ್ ಟೀಮ್ ಅವರು ಕೂಡ ಪದೇ ಪದೇ ವಿಕೆಟ್ ಕಳ್ಕೊಂಡು ಅಂತ ಹೇಳ್ಬೇಕು. ಐದು ವಿಕೆಟ್ ಬಿದ್ದಂತ ಇಲ್ಲಿಂದ ಕಷ್ಟ ಅಂತ ಗೊತ್ತಿತ್ತು. ಇಲ್ಲಿಂದ ಆರ್ ಸಿ ಬಿ ತಂಡ ಗೆಲ್ಲೋದಂತ ಆಗೋದಿಲ್ಲ ಅಂತ ಅನ್ಕೊಂಡಿದ್ದ. ಆದರೆ ದಿನೇಶ್ ಕಾರ್ತಿಕ್ ಅವರು ಬೆಂಕಿ ಆಟ ಆಡಿ ಚೆನ್ನಾಗಿ ಆಟ ಆಡ್ರು ಅಂತ ಹೇಳ್ಬೇಕು. ದಿನೇಶ್ ಕಾರ್ತಿಕ್ ಜೊತೆ ಇನ್ನೊಬ್ಬ ಯಾರು ನಿಂತಿತ್ತು ಅಂತಾರೆ ನಮಗೆ ಆರಾಮಾಗಿ ನಮ್ಮನ್ನ ಸೋಲ್ಸೋರು ಅಂತ ಹೇಳ್ಬೇಕು. ಈ ಈ ಚೇಸ್ ಈ ರನ್ನು ಕೂಡ ಚೇಸ್ ಮಾಡ್ರು ಅಂತ ಹೇಳ್ಬೇಕು. ಆದರೂ ಕೂಡ ದಿನೇಶ್ ಕಾರ್ತಿಕ್ ಅವರ ಆಟಕ್ಕೆ ನನ್ನದೊಂದು ಚಪ್ಪಾಳೆ ಇದ್ದೇ ಇರುತ್ತೆ. ಚೆನ್ನಾಗಿ ಆಡಿದ್ರು ದಿನೇಶ್ ಕಾರ್ತಿಕ್ ಅಂತ ಹೇಳ್ತೀನಿ. ಅವರು ಕೂಡ ಬೆ ಅಮೋಘ ಬೆಂಕಿ ಆಟ ಆಡ್ರು. ಇನ್ನೊಬ್ಬ ಫಿನಿಷರ್ ಏನಾರ ಇದ್ದಿತ್ತು ಆರ್ ಸಿ ಬಿ ಪರವಾಗಿ ಅಂತ ಅಂದಿದ್ರೆ, ಚೆನ್ನಾಗಿ ಆಡಿತ್ತು ಅಂತ ಅಂದಿದ್ರೆ ಬೇರೆ ಆಟಗಾರರು ದಿನೇಶ್ ಕಾರ್ತಿಕ್ ಜೊತೆಗೆ ಆರಾಮಾಗಿ ಅವರು ಕೂಡ ಗೆಲ್ಲರು ಅಂತ ಹೇಳ್ಬೇಕು. ಆದರೂ ಕೂಡ ದಿನೇಶ್ ಕಾರ್ತಿಕ್ ಚೆನ್ನಾಗಿ ಆಟ ಆಡಿದ್ರು ಅಂತ ಅಂದ್ಬಿಟ್ಟು ಕಮಿನ್ಸ್ ಅವರು ಹೇಳಿದ್ರು ಅಂತ ಹೇಳ್ತೀನಿ ಗುರು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕಾಣಿಸೋ ಕಮೆಂಟ್ ಮಾಡಿ. ಆದ್ರೂ ಗುರು ನಮ್ಮ ಆರ್ ಸಿ ಬಿ ಬ್ಯಾಟ್ಸ್ಮನ್ಗಳು ಭಯ ಇಟ್ಟಿದ್ದೀವಲ್ಲ ನೋಡು, ಭಯ ಹೆಂಗೆ ಇಟ್ಟಿದ್ದೀವಿ ನನಗೆ ಸಾಕು ಗುರು. ಆದ್ರೂ ಗುರು ಮ್ಯಾಚ್ ಗೆಲ್ಲಬೇಕಿತ್ತು. ಇಲ್ಲಿಂದ ಆರ್ ಸಿ ಬಿ ಪ್ಲೇ ಆಫ್ಗೆ ಹೋಗಬೇಕು ಅಂತಾರೆ. ಏಳಕ್ಕೆ ಏಳು ಗೆಲ್ಲಬೇಕು, ಇಲ್ಲ ಅಂತಾರೆ ಮನೆಗೆ ಹೋಗಬೇಕು ಅಂತ ಹೇಳ್ತೀನಿ. ನೀವಂತ ಕಾಣಿಸೋ ಕಮೆಂಟ್ ಮಾಡಿ. ಸಿಗೋಣ ಎಷ್ಟು ತಡ. ಬಾಯ್ ಬಾಯ್, ನಮಸ್ಕಾರ, ಜೈ ಆರ್ ಸಿ ಬಿ ಗುರು.